ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು last day, twenty one day challenging video. ಇವತ್ತು ಸಖತ್ತಾಗಿತ್ತು. ಇವತ್ತಿನ ಫುಡ್ಡೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಕ್ಯಾರೆಟ್ನ ಕಟ್ ಮಾಡಿ ಜ್ಯೂಸ್ ಜ್ಯೂಸ್ ಮಾಡ್ಕೊಂಡು ಸೋಸ್ಕೊಂಡು ಅದಕ್ಕೆ ಎರಡು ಬಾಳೆಹಣ್ಣು ಹಾಕಿ ರುಬ್ತಾಯಿದ್ದೀನಿ. ಲೆಂತಿ ಆಗೋಗುತ್ತೆ ಅಂದ್ಬಿಟ್ಟು ಏನೋ ವಿಡಿಯೋ ಹಾಕಿಲ್ಲ. ಇದಕ್ಕೆ ಸಕ್ಕರೆ ಇನ್ನೇನು ಸೇರಿಸಿಲ್ಲ, ಇಷ್ಟೇ. ಆಮೇಲೆ ಖರ್ಜೂರನೂ ಸೇರಿಸಿಲ್ಲ. ಒಂದು ಸರಿ ಟ್ರೈ ಮಾಡಿ, ಸಖತ್ತಾಗಿತ್ತು ಜ್ಯೂಸ್ ಅಂತೂ. ನಾನು ಸ್ವೀಟ್ ಹಾಕಿಲ್ವಲ್ಲ ಹೇಗಿರುತ್ತೆ ಅಂದ್ಕೊಂಡೆ, ಏನು ಟೇಸ್ಟ್ ಅಂತೂ ಮಸ್ತು. ಸ್ವಲ್ಪ ಬಾಳೆಹಣ್ಣು ತರಿ ತರಿಯಾಗಿ ಬಿಟ್ಟಿದೆ, ಸಖತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಥರನೂ ಊಟ ತಿನ್ಕೊಂಡು ಹೊಟ್ಟೆ ತುಂಬ ತಿನ್ಕೊಂಡು ಸಣ್ಣ ಆಗಬೇಕಾ? ಹಾಗಾದರೆ ಇಲ್ಲಿದೆ ನೋಡಿ ಐಡಿಯಾ. ಹಾಗೆ ತಿಂಡಿ ಅಂತೂ ಸಖತ್ತಾಗಿತ್ತು, ತಿಂದಾಯಿತು, ಸ್ಮೂದಿ ಕುಡ್ದಾಯಿತು. ಇವಾಗ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ಮಾಡೋಣ ಅಂತ ಇವಾಗ ಬೆಳಗ್ಗೆದೆಲ್ಲ ತಿಂಡಿ ಇದು ಒಂದೊಂದು ಸರಿ ತೋರಿಸಲ್ಲ, ಯಾಕಂದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ, ಬೇಜಾರಾಗುತ್ತೆ ನಿಮಗೂ ನೋಡೋಕು ಅಂತ. ಮಧ್ಯಾಹ್ನದ ಅಡುಗೆ ಮಾಡಬೇಕು ಇವಾಗ. ಯಾವ್ದಾದ್ರು ಕರಿ ಮತ್ತು ಪಲ್ಯ. ಮತ್ತು ರೊಟ್ಟಿಗೆ ಆವಾಗಲೇ ಹೇಳಿಲ್ಲ ಏನೇನು ಹಾಕಿದ್ದೆ ಅಂತ. ಮೆಂತ್ಯ ಸೊಪ್ಪು, ಸಾರಿ ನುಗ್ಗೆ ಸೊಪ್ಪು ಮತ್ತು ಕ್ಯಾರೆಟ್ ತುರಿ, ಈರುಳ್ಳಿ ಎಲ್ಲ ಪ ಇತ್ತು. ಹಂಗಾಗಿ ಇವತ್ತೇನೂ ತಗೊಳ್ಳಿಲ್ಲ. ಆಮೇಲೆ ಕ್ಯಾರೆಟ್ ತಗೊಂಡಿದ್ದೆ, ಕ್ಯಾರೆಟು ಮತ್ತು ಬಾಳೆಹಣ್ಣು ಸ್ಮೂದಿ ತಗೊಂಡಿದ್ದೆ ಬೆಳಗ್ಗೆನೆ. ಇವಾಗ ಅಡುಗೆ ಮಾಡೋಣ ಅಂತ ಗೋರಿಕಾಯಿ ಪಲ್ಯ ಮತ್ತು ರಾಜ್ಮ ನೆನೆ ಹಾಕಿದ್ದೆ, ಅದನ್ನು ಬೇಯಿಸಿ ಇಟ್ಟಿದ್ದೀನಿ. ಎಲ್ಲ ಲೆಂತಿ ವಿಡಿಯೋ ಹಾಕೋದು ಬೇಡ ಅಂತ, ನಿಮಗೂ ಒಂಥರ ಬೋರ್ ಆಗುತ್ತೆ. ಬನ್ನಿ ಇವಾಗ ಬೇಗ ಬೇಗ ಮಾಡೋಣ. ಟೈಮು ಹನ್ನೆರಡುವರೆ ಆಗೈತೆ. ಒಂದು ಅರ್ಧ ಗಂಟೆ ಸಾಕಂದರೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಮಾಡಿದ ತಕ್ಷಣ ತಿಂದ್ಬಿಡೋದು ಅಷ್ಟೇ. ಬನ್ನಿ ಇವಾಗ ಬೇಗ ಬೇಗ ಮಾಡಿ ಬೇಗ ಬೇಗ ತಿಂದ್ಬಿಡೋಣ. ತುಂಬ ಮಾತಾಡ್ತಾ ಇರ್ತೀನಿ, ಹಂಗಾಗಿ ಅದಕ್ಕೆ ಜಾಸ್ತಿ ಇವಾಗ ಕ್ಯಾಮ್ರಾ ಮುಂದೆ ನೆಕ್ಸ್ಟ್ ನೋಡೋಣ. ಮಾತಾಡೋದು ಇಷ್ಟ ಆಯಿತಾ ಅಂದರೆ ಮಾತಾಡೋಣ. ತುಂಬ ಬೋರಾಗುತ್ತೆ ಯಾಕೆ ಅಂತ ಬಸ್ ಟ್ರೈ ಮಾಡೋಣ ಇವಾಗ. ಅಥವಾ ಟ್ರೈ ಮಾಡೋಣ, ಮಾಡಿಬಿಡೋಣ, ಬೇಗ ಬೇಗ ಮಾಡಿ ತಿಂದ್ಬಿಡೋಣ. ಅರ್ಧ ಗಂಟೆಯಲ್ಲಿ ಮಾಡ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಇವಾಗ ಕ್ಯಾಮ್ರಾ ಆನ್ ಮಾಡಿದೆ. ಗೋರಿಕಾಯಿ ಪಲ್ಯಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಕಡಲೆಬೀಜ ಹುರಿದಿಟ್ಟಿದ್ದೀನಿ. ಇವಾಗ ಬೀನ್ಸ್ ಕಾಳು ಅದನ್ನು ರಾತ್ರಿನೇ ನೆನೆಸಿಟ್ಟಿದ್ದೆ. ಕಾಯಿ ಮತ್ತು ಹುರ್ಗಡ್ಲೆ, ಖಾರದ ಪುಡಿ ಇಷ್ಟು ಹಾಕೊಂಡು ರುಬ್ಕೋತೀನಿ. ಸ್ವಲ್ಪ ಮಸಾಲೆ ಬೇಡ ಅಂತ ಸಿಂಪಲಾಗಿ ಎರಡು ಸ್ಪೂನ್ ಎಣ್ಣೆ, ಟೊಮೊಟೊ, ಈರುಳ್ಳಿ. ಫಾಸ್ಟ್ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ಇವತ್ತು, ತುಂಬ ಬೇಡ ನಿಮಗೂ ಬೋರಿಂಗು ಟ್ವೆಂಟಿ ಒನ್ ಡೇಸ್ದು ಅಂತ. ರಾತ್ರಿನೇ ನೆನೆಸಿ ಆರು ಏಳು ವಿಸಲ್ ಹಾಕ್ಸ್ಕೊಳ್ಳಿ, ಅದು ಬೇಯಲ್ಲ, ತುಂಬ ನಿಧಾನ ಬೇಯೋದು. ಹಂಗಾಗಿ ಎರಡು ಟೈಮ್ಗೆ ಆಗೋಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಇವತ್ತು ಸ್ವಲ್ಪ ನನ್ನ ಡಯಟಲ್ಲಿ ಚೀಟಿಂಗ್ ಮಾಡಿದ್ದೀನಿ ನಾನು, ಏನು ಅಂತ ಲಾಸ್ಟಲ್ಲಿ ಹೇಳ್ತಾ ಹೇಳಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಅಷ್ಟು ಖಾರನ ರುಬ್ಕೊಂಡೆ ಫಸ್ಟ್ ತೋರಿಸಿದ್ದಷ್ಟೇ. ನೀವು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳಿ.
ಬೀನ್ಸ್ಗಳು ಯಾವುದಾದ್ರೂ ತೊಗೊಳ್ಳಿ, ವೈಟು ಇದೆ, ಆಮೇಲೆ ಸ್ವಲ್ಪ ದಪ್ಪದು ಸಣ್ಣದು ಮೀಡಿಯಮ್ ಆ ಥರ ಇದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ತೊಗೊಳ್ಳಿ. ಇದು ಸಿಂಪಲಾಗಿ ಅಷ್ಟೇ, ಮಸಾಲೆ ಹಾಕಿನೂ ಮಾಡ್ಕೊಬೋದು, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸ್ವಲ್ಪ ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಬೇಯಿಸಿರೋ ಸ ಬೀನ್ಸ್ಕಾಳು ನೀರೆಲ್ಲನೂ ಹಾಕ್ಕೊಂಡು ಕುದಿ ಬರ್ಸ್ಕೊಂಡ್ರೆ ಮುಗೀತು. ಲಾಸ್ಟಲ್ಲಿ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ, ನಾನೇನು ಹಾಕಿಲ್ಲ. ಇಷ್ಟೇ ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ. ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಈ ಥರ ಡಯಟು ಮಾಡ್ಬೋದಾ ಅಂದ್ಕೊಂಡು ಇಷ್ಟೊಂದು ತಿಂದು ಸಣ್ಣ ಆಗ್ತೀವ? ಹೌದು, ಖಂಡಿತ ಸಣ್ಣ ಆಗ್ತೀವಿ. ನಮ್ಮ ಬಾಡಿಗೆ ಪ್ರೋಟೀನು, ಫೈಬರ್ ಏನೆಲ್ಲ ಬೇಕೋ ಅದನ್ನೆಲ್ಲ ತಗೊಂಡು ಸಣ್ಣ ಆಗ್ತೀವಿ. ಇವಾಗ ಸ್ವಲ್ಪ ಗೋರಿಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಕಡಿಮೆ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ, ಯಾಕಂದರೆ ಒಣಮೆಣ್ಸಿನ್ಕಾಯಿ ಮತ್ತು ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೆನಲ್ಲ, ಅದರಲ್ಲೂ ಖಾರ ಇರುತ್ತೆ, ಅದೇ ಟೇಸ್ಟ್ ಕೊಡೋದು. ಅದಾದಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ನಾನು ಇವತ್ತು ಸ್ಟೀಮ್ ಮಾಡ್ಕೋಬೇಕಾಗಿತ್ತು, ಮರ್ತ್ಕೊಂಡು ಕುಕ್ಕರಲ್ಲೇ ಬೇಯಕ್ಕಿಟ್ಬಿಟ್ಟೆ, ಸ್ವಲ್ಪ ಟೇಸ್ಟ್ ಚೇಂಜ್ ಆಗೋಯಿತು. ಈರುಳ್ಳಿ ಆದಮೇಲೆ ಟೊಮೊಟೊ ಹಾಕೋತಾ ಇದ್ದೀನಿ, ಯಾಕಂದರೆ ಸ್ಟೀಮ್ ಮಾಡ್ಕೊಂಡ್ರೇ ಚೆಂದ. ಸ್ವಲ್ಪ ಸ್ವಲ್ಪ ಜಾಸ್ತಿ ಬೆಂದೋಗಿತ್ತು ಗೋರಿಕಾಯಿ, ನನಗೆ ಸ್ವಲ್ಪ ಟೇಸ್ಟು ಚೇಂಜ್ ಆಯಿತು ಅಂದ್ಕೊಂಡೆ. ಸ್ಟೀಮ್ ಮಾಡ್ಕೊಂಡಿದ್ರೆ ಮರ್ತೋಗಿಟ್ಬಿಟ್ಟೆ, ಹಂಗೇ ಆಗೋದು ಒಂದೊಂದ್ಸರಿ, ಏನೂ ಮಾಡೋಕ್ಕಾಗಲ್ಲ. ಸಾರಿ, ಸ್ಟೀಮ್ ಮಾಡ್ಕೊಳ್ಳಿ, ಕುಕ್ಕರಲ್ಲಿ ಕೂಗ್ಸ್ಕೋಬೇಡಿ. ಇಷ್ಟು ಹೇಳ್ತಾ ಪಲ್ಯ ಮಾಡ್ಕೊಂಡು ಹಂಗೇ ಮಾತಾಡ್ಕೊಂಡು ರಾತ್ರಿ ಊಟ ಚೀಟ್ ಮಾಡೋಕ್ಬಿಟ್ಟಿದ್ದೀನಿ. ಏನು ಅಂತ ಲಾಸ್ಟ್ ಲಾಸ್ಟ್ ಲಾಸ್ಟಲ್ಲಿ ಹೇಳ್ತಾ ಇರ್ತೀನಿ. ಇಷ್ಟೇ, ಇಷ್ಟಕ್ಕೆ ಇದಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು, ಇದಿಷ್ಟು ಒಬ್ಬಳು ನನಗೆ ಅಲ್ಲ, ಬಕಾಸುರಿನೂ ಅಲ್ಲ ನಾನು. ಇದ್ರಲ್ಲಿ ಸ್ವಲ್ಪ ತಿಂತೀನಿ, ಇನ್ನೊಂದು ಸ್ವಲ್ಪ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ಇಬ್ರಿಗೂ ಸಂಜೆಗೆ ಚಪಾತಿಗೆ ತಿಂತಾರೆ. ಇವಾಗ ಪೌಡ್ರ್ ಹಾಕೊಂಡೆ, ಪುಡಿ ಮಾಡ್ಕೊಂಡಿದ್ನಲ್ಲ ಕಡಲೆ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ, ಇದೇನೇ ಟೇಸ್ಟ್ ಕೊಡೋದು. ಇದಿಲ್ಲ ಅಂದ್ರೂ ಸ್ಕಿಪ್ ಮಾಡ್ಕೊಳ್ಳಿ, ಕಾಯಿ ತುರಿ ಹಾಕೊಳ್ಳಿ ಅಷ್ಟೇ, ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಅವತ್ತೇನೋ ತೋರಿಸಿದ್ನ ಏನೋ ನಂಗೆ ತೋರಿಸಿದ್ದೆ ಅನಿಸುತ್ತೆ ಇದು. ಅದು ಸ್ವಲ್ಪ ಚೆನ್ನಾಗಾಗಿತ್ತು ಟೇಸ್ಟು. ಇದು ಯಾಕೋ ಸ್ವಲ್ಪ ನನಗೆ ಟೇಸ್ಟ್ ಅಷ್ಟು ಇಷ್ಟ ಆಗಲಿಲ್ಲ ಬೆಂದೋಗಿರೋದ್ರಿಂದ. ಪರವಾಗಿಲ್ಲ, ಇಷ್ಟೇ ಮುಗೀತು. ಇನ್ನೊಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ಟೀಮಲ್ಲಿಟ್ಟರೆ ಗ್ರೇವಿ ಮತ್ತು ಪಲ್ಯ ಎರಡು ರೆಡಿ ಆಯಿತು. ಇಷ್ಟು ಬೇಗ ಟ್ವೆಂಟಿ ಒನ್ ಡೇಸ್ ಚಾಲೆಂಜಿಂಗ್ ಆಗುತ್ತೆ, ಕಂಪ್ಲೀಟ್ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಕಂಟಿನ್ಯೂ ಮಾಡೋದಾ ಏನು ಅಂತ ಡಿಸೈಡ್ ಮಾಡ್ತೀನಿ. ಇಲ್ಲಿ ನಾನು ವೀಡಿಯೋನ ಅಷ್ಟೇ, ನಾನು ಕಂಟಿನ್ಯೂ ಡಯಟ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಪ್ಲೇಟ್ ರೆಡಿ ಆಯಿತು. ಬನ್ನಿ ಇವಾಗ ಚೆನ್ನಾಗಿ ತಿನ್ನೋಣ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾಯಿದೆ ನೋಡಿ ಪಲ್ಯ ಮತ್ತು ಸಾಂಬಾರು, ಸಖತ್ತಾಗಿತ್ತು. ನನಗಂತೂ ಇಷ್ಟ ಆಯಿತು. ನೀವು ಟ್ರೈ ಮಾಡಿ ನೋಡಿ.
ರೆಡಿ ಇವತ್ತು ಗ್ರೇವಿ ಮತ್ತು ಸಾಂಬಾರು ಪಲ್ಯ.
ಸಖತ್ತಾಗಿದೆ. ಎಲ್ಲ ಮಾಡೋ ಅಡುಗೆ ಎಲ್ಲ ಏನಪ್ಪ ಸಖತ್ತಾಗೈತೆ ಅಂತಾಳೆ ಅನ್ಕೋಬೇಡಿ, ಅವಳಿಗೆ ಅವಳೆ ಅಂತಾಳೆ ಅಂತ. ಚೆನ್ನಾಗಿದೆ. ಕಾಳು ತುಂಬ ಪ್ರೋಟೀನ್ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ. ನಂಗೆ ಮಸಾಲೆ ಬೇಡ ಅನ್ನಿಸ್ತು, ಮಸಾಲೆ ಹಾಕೊಂಡಾದರೂ ಬೇಕಾದ್ರೆ ಮಾಡ್ಕೊಳ್ಳಿ. ಪಲ್ಯ ನೋಡೋಣ. ನಂಗಂತೂ ಈ ಪಲ್ಯ ಯಾವಾಗಲೂ ಫೇವ್ರೇಟ್, ಸಕ್ಕತ್ತಾಗೈತೆ. ನೀವು ಕಡಲೆಕಾಯಿ ಬೀಜ ಮತ್ತು ಮೆಣಸಿನ್ಕಾಯಿ ಪುಡಿ ಇಲ್ಲ ಅಂದ್ರೂ ಹುಚ್ಚೆಳ್ಳು ಬರುತ್ತಲ್ಲ, ಆ ಹುಚ್ಚೆಳ್ಳು ಪುಡಿ ಹಾಕೋದು ಆಗುತ್ತೆ. ಸಖತ್ತಾಗೈತೆ. ನಾನು ತೋರ್ಸೋ ಕ್ವಾಂಟಿಟಿಲೇ ತಗೊಳ್ಳಿ, ಜಾಸ್ತಿ ತಗೋಬೇಡಿ. ಹೌದಾ? ಹ್ಞೂ. ನೆಕ್ಸ್ಟು ಇಪ್ಪತ್ತೊಂದು ದಿನ ಆದಮೇಲೂ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ನನ್ನ ಟಾರ್ಗೆಟ್ ಎಷ್ಟಿದೆ ಅಲ್ಲಿವರೆಗೂ ವೆಯ್ಟ್ ಲಾಸ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟು ಸಂಜೆ ಏನು ಅಡುಗೆ ಮಾಡಬೇಕು ಅಂತ ಸಂಜೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸರಿ, ಸಂಜೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಸಂಜೆ ಸಿಗ್ತೀನಿ.
ಏನು ಡಯಟಲ್ಲಿ ಚೀಟ್ ಮಾಡಿದೆ ಅಂದರೆ ಇದೇ, ಸ್ವಲ್ಪ ಹೊರ್ಗಡೆ ಹೋಗಿದ್ವಿ ನಾನು, ಕವಿತಾ, ಪುಟ್ಟಿ ಅಕ್ಕ, ನನ್ನ ಮಗ ನನ್ನ ಮಗ ಆಮೇಲೆ ಬಂದ, ಅಲ್ಲಿ ಶಾಂತ ಎಲ್ಲ ಹೊರ್ಗಡೆ ಹೋಗಿದ್ವಿ. ಹಾಗಾಗಿ ದೋಸೆ, ಬೆಣ್ಣೆ ದೋಸೆ ನಮ್ಮ ಮನೆ ಹತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ಬೆಣ್ಣೆ ದೋಸೆ ಮತ್ತು ಇಡ್ಲಿ. ನಾನು ಅದಕ್ಕೆ ಡಯಟ್ ಹೊರ್ಗಡೆ ಹೋದಾಗ ಡಯಟ್ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡಿ ತಟ್ಟೆ ಇಡ್ಲಿ ತೊಗೊಂಡೆ. ಅದೇ ಸ್ವಲ್ಪ ಚೀಟ್. ಏನು ಚೀಟ್ ಮಾಡಿದೆ ಅಂದರೆ ಇದೇನೆ, ಎರಡೆರಡು ಇಡ್ಲಿ ತಿಂದಿದ್ದೀನಿ, ತಟ್ಟೆ ಇಡ್ಲಿ, ಇನ್ನೇನು ತೊಗೊಂಡಿಲ್ಲ. ಮನೆಗೆ ಬಂದು ಬಿಸಿನೀರು ಕುಡಿದೆ, ಸ್ವಲ್ಪ ಪಲ್ಯ ತಿಂದೆ. ಅವರೆಲ್ಲ ದೋಸೆ ತೊಗೊಂಡ್ರು. ಇಷ್ಟೊಂದು ಬೆಣ್ಣೆ ಬೆಣ್ಣೆ ಹಾಕ್ತಾರೆ, ಬೆಣ್ಣೆಗಿಂತ ಎಣ್ಣೆನೂ ಜಾಸ್ತಿ ಹಾಕ್ತಾರೆ ಅಂತ. ಸಖತ್ತಾಗಿತ್ತು, ಸಖತ್ತಾಗಿರುತ್ತೆ ದೋಸೆ, ನಾನು ತಿಂದಿದ್ದೀನಿ. ಇಡ್ಲಿ ಅಂತೂ ಸಖತ್ತಾಗಿತ್ತು. ನನಗೆ ಯಾವಾಗಲೂ ಇಲ್ಲಿ ಇಡ್ಲಿ ಇಷ್ಟ ಮತ್ತು ಪೂರಿ ಇಷ್ಟ. ಎರಡು ಇಡ್ಲಿ ತಿಂದೆ ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.